ಮಂಡಳ ವತಿಯಿಂದ ನೀವು ರಸ್ತೆ ತಡೆಯರಿ ಮಾಡ್ರಿ, ಏನಾದರೂ ಮಾಡ್ರಿ, ಬೇಡ ಅಂತ ಹೇಳಲ್ಲ. ಈಗ ಇದ್ದಂಥ ನಾವು ಶಾಸಕರಾಗಿ ಅಶೋಕಣ್ಣ ಮನಗೂಳಿಯವರು ಆಯ್ಕೆಯಾಗಿದ್ದು 2 ವರ್ಷ. ಹಿಂದೆ ಅಧಿಕಾರ ಇದ್ದಂಥದ್ದು ನಿಮ್ಮದೇ ಅಧಿಕಾರ. ಸುಮಾರು 12 ವರ್ಷ ಈ ತಾಲೂಕಿನಲ್ಲಿ ಅನುಭವಿಸಿದ್ದ ಬಿಜೆಪಿ ಪಕ್ಷದ ಅಧಿಕಾರ ಅನುಭವಿಸಿದ್ದೀರಿ ನೀವು. ಆವತ್ತಿನ ದಿನ ಈ ಒಂದು ರಸ್ತೆಯಲ್ಲಿ ನೀವು ದಿನಾಲು ಹೋಗ್ತಿದ್ರಿ, ಮಂಡಲ ಅಧ್ಯಕ್ಷರು ನೀವು ದಿನಾಲು ಇದೇ ರಸ್ತೆ ಮುಖಾಂತರ ನಿಮ್ಮ ಮನೆಗೆ ಹೋಗ್ತಿದ್ರಿ, ಇದೇ ರಸ್ತೆ ಮುಖಾಂತರ ನಿಮ್ಮ ಊರಿಗೆ ಹೋಗ್ತಿದ್ರಿ. ಆಗ ನಿಮ್ಮ ಕಣ್ಣಿಗೆ ಈ ರಸ್ತೆ ಯಾಕೆ ಕಾಣಲಿಲ್ಲ? ಈಗಾಗಲೇ ನಾವು ಹಲವು ಬಾರಿ ಶಾಸಕರಾದಂಥ ಅಶೋಕಣ್ಣ ಮನಗೂಳಿಯವರ ಕಾರ್ಯವೈಖರಿ ಇರಬಹುದು, ಕಾಂಗ್ರೆಸ್ ಸರ್ಕಾರದ ಕಾರ್ಯವೈಖರಿ ಇರಬಹುದು, ಇವುಗಳ ಬಗ್ಗೆ ತಮ್ಮ ಹತ್ತಿರ ಸುವಿಸ್ತಾರವಾಗಿ ಹಲವು ಬಾರಿ ಹೇಳಿಕೊಂಡಿದ್ದೀವಿ. ಮುಖ್ಯವಾದಂಥ ಒಂದು ಅಂಶಪ್ಪ ಅಂತಂದ್ರ, ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ರಚನೆಯಾದ ನಂತರ ಇರ್ಬೋದು, ಶಾಸಕರಾದಂಥ ಅಶೋಕಣ್ಣ ಮನಗೂಳಿಯವರು ಶಾಸಕರಾಗಿ ಆಯ್ಕೆಯಾದ ನಂತರ ಇರ್ಬೋದು, ನಮ್ಮ ಸಿಂದಗಿ ಮತಕ್ಷೇತ್ರದಲ್ಲಿ ಅವರು ಮಾಡ್ತಕ್ಕಂಥ ಕಾರ್ಯಗಳು ಮತ್ತು ಶಾಶ್ವತವಾದಂಥ ಯೋಜನೆಗಳು ಯಾವ ರೀತಿ, ಯಾವ ಹಂತದಲ್ಲಿ, ಯಾವ ರೀತಿ ತಾಲೂಕಿಗೆ ಹರಿದು ಬರ್ತಾ ಇದೆ ಅನುದಾನ ಅನ್ನುವಂಥದ್ದು ಮತಕ್ಷೇತ್ರದಲ್ಲಿರುವಂಥ ಎಲ್ಲ ಮತದಾರಾದಿಯಾಗಿ, ಎಲ್ಲ ಮುಖಂಡರಾದಿಯಾಗಿ ವಿರೋಧ ಪರ ಅನ್ನುವಂಥ ಯಾವುದೇ ಭೇದ ಭಾವ ಇಲ್ಲದೆ ಎಲ್ಲರಿಗೂ ಕೂಡ ಮಾಹಿತಿ ಇರುವಂಥದ್ದು. ಮುಖ್ಯವಾಗಿ ನಾನು ಒಂದು ಮಾತನ್ನು ಹೇಳೋಕೆ ಇಷ್ಟಪಡ್ತೀನಿ. ಏನಪ್ಪಾ ಅಂತಂದ್ರ, ಶಾಸಕರಾಗಿ ಅಶೋಕಣ್ಣ ಅವರು ಆಯ್ಕೆಯಾದ ನಂತರ ನೂರಾರು ಕೋಟಿ ಅನುದಾನ ತಾಲೂಕಿಗೆ ಹರಿದು ಬಂದಿರೋದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಮುಖ್ಯವಾಗಿ ಆ ಕೆಲಸ ಈ ಕೆಲಸ ಅಂತ ಹೇಳ್ತಾ ಹೋಗೋದಿಲ್ಲ. ಈಗಾಗಲೇ ಶಾಸಕರು ಕೂಡ ತಮ್ಮ ಹತ್ರ ಹಲವು ಬಾರಿ ಹೇಳಿದ್ದಾರೆ, ನಾನು ಹೇಳಿದ್ದೀನಿ. ಶಾಶ್ವತವಾದಂಥ ಯೋಜನೆ, ಶಾಶ್ವತವಾದಂಥ ಕೆಲಸಗಳು ಅಂತ ತೆಗೆದುಕೊಂಡಾಗ ಮುಖ್ಯವಾಗಿ ನಮಗೆ ಗಣನೆಗೆ ಬರುವಂಥದ್ದು ಆಲ್ಮೇಲ್ ತಾಲೂಕಿಗೆ ಸಂಬಂಧಪಟ್ಟ ಹಾಗೆ ಬರ್ತಕ್ಕಂಥ ತೋಟಗಾರಿಕಾ ಕಾಲೇಜು. ಅದರ ಬಗ್ಗೆ ಇಡೀ ತಾಲೂಕು ಕೂಡ ಹೆಮ್ಮೆ ಪಡುವಂಥ ಕೆಲಸ. ನಂತರ ಈಗಾಗಲೇ ಹಲವು ದಿನಗಳ ಹಿಂದೆ ಎಲ್ಲ ಸಮಸ್ತ ಸಿಂದಗಿ ಪಟ್ಟಣದ ಮತದಾರರು ಶಾಸಕರನ್ನ ಮೆರವಣಿಗೆ ಮುಖಾಂತರ ಬರಮಾಡಿಕೊಂಡಂತ ಒಂದು ಕೆಲಸಪ್ಪ ಅಂತಂದ್ರೆ ಅದು ಸಿಂದಗಿಯ ಒಂದು ಪುರಸಭೆಯನ್ನ ನಗರಸಭೆಯಾಗಿ ಮೇಲ್ದರ್ಜೆಗೆ ಏರಿಸಿರುವಂತ ಕೆಲಸ. ಹಾಗೇನೆ ಈ ರೀತಿ ಆ ಕೆಲಸ ಈ ಕೆಲಸ, ಇನ್ನು ಈ ಒಂದು ಕೆಲಸ ಮಾಡಿದ ನಂತರ ಆ ಕೆಲಸ ಇನ್ನೊಂದು ಬಾರಿ ಬರ್ಬೋದು ಕೆಲಸಕ್ಕೆ. ಆದ್ರೆ ಈಗ ನಾನು ಹೇಳ್ತಾ ಇರುವಂತ ಕೆಲಸಗಳು ಇದು ಅಜರಾಮರವಾಗಿ ಅವರ ಹೆಸರು ಉಳಿಸುವಂತ ಕೆಲಸಗಳು ಇವು. ಈಗಾಗಲೇ ನಾನು ವಿರೋಧ ಪಕ್ಷದವರಿಗೆ ಒಂದು ಮಾತು ಹೇಳೋಕೆ ಇಚ್ಛೆ ಪಡ್ತೀನಿ. ತಾವು ಈ ಎಲ್ಲಾ ಕೆಲಸಗಳನ್ನು ಮಾಡಿದ ನಂತರ ತಮ್ಮಲ್ಲಿ ಒಂದು ಸಂತೋಷದ ಹೇಳಿಕೆ ಕೂಡ ಮತದಾರರಿಗೆ ಕೊಡದೇ ಇರುವಂಥದ್ದು ಯಾಕೆ ಅಂತ ಅರ್ಥ ಮಾಡ್ಲಿಕ್ಕ ನಾವು ಯೋಚನೆ ಮಾಡ್ಲಿಕ್ಕಾಗಿ ನಾನು ಒಂದು ಮಾತು ಕೇಳ್ತೀನಿ. ನಮ್ಮ ಶಾಸಕರು ಮಾಡ್ತಾ ಇರುವಂತ ಅಭಿವೃದ್ಧಿ, ಶಾಸಕರು ತರ್ತಾ ಇರುವಂತ ಅನುದಾನ ನಿಮ್ಮಲ್ಲಿ ಭಯ ಹುಟ್ಟಿಸಿದೆಯೇನೋ ಅನ್ನುವಂಥದ್ದು ಮಾತನ್ನು ನಾನು ವಿರೋಧ ಪಕ್ಷದವರಿಗೆ ಹೇಳೋಕೆ ಇಷ್ಟಪಡ್ತೀನಿ. ಯಾಕೆ ಅಪ್ಪ ಅಂತಂದ್ರೆ, ಬರೀ ಅವರು ತಂದಂತ ಅನುದಾನ ಇರ್ಬೋದು, ಮಾಡ್ತಕ್ಕಂಥ ಕೆಲಸಕ್ಕಿರ್ಬೋದು, ಅದಕ್ಕೆ ಕೊಂಕು ಮಾತುಗಳನ್ನು ಹೇಳುವಂತ ದಾರಿಯಲ್ಲಿ ಸಾಗ್ತಾ ಇದ್ದಾರೆ ವಿರೋಧ ಪಕ್ಷ ಅಂತ ಹೇಳಿದ್ರು ಕೂಡ ತಪ್ಪಲ್ಲ. ಹಲವು ದಿನಗಳ ಹಿಂದೆ ಇಲ್ಲಿ ಬಡ ಫಲಾನುಭವಿಗಳು ಅಂಬೇಡ್ಕರ್ ಸರ್ಕಲ್ ವೃತ್ತದಲ್ಲಿ ಬಡ ಫಲಾನುಭವಿಗಳು ಧರಣಿ ಕುಂತಿದ್ರು. ಆಗ ಕೂಡ ಶಾಸಕರು ಮೊಟ್ಟ ಮೊದಲನೇದಾಗಿ ಶಾಸಕರು 3 ಆಯ್ಕೆಗಳನ್ನ ಫಲಾನುಭವಿಗೆ ಹೇಳಿದ್ರು. ಯಾವ ಆಯ್ಕೆಯಪ್ಪ ಅಂತಂದ್ರ, ಸುಪ್ರೀಂ ಕೋರ್ಟ್ ತೀರ್ಪಿನ ಪ್ರಕಾರ ಇದೊಂದು ಅನ್ಯಾಯ ಆಗಬಾರ್ದಿತ್ತು, ಆಗಿ ಹೋಗಿದೆ. ನಿಮಗೆ ಒಂದು ಸೂರು ಕಲ್ಪಿಸುವಂತ ನಿಟ್ಟಿನಲ್ಲಿ ಅಂತರಗಂಗಿ ರಸ್ತೆ ಇರುವಂತ ಅಲ್ಲಿ ನಿಮಗೆ ಸೂರನ್ನು ಕಲ್ಪಿಸಿ ಕೊಡ್ತೀನಿ, ಹಕ್ಕುಪತ್ರ ನೀಡಿ ನಿಮಗೆ ನಿವೇಶನವನ್ನು ಕೊಡ್ತೀನಿ, ಹಾಗೂ ನಿಮಗೆ ಅಭಿವೃದ್ಧಿಗೋಸ್ಕರ ವೈಯಕ್ತಿಕವಾಗಿ 25,000 ಕೊಡ್ತೀನಿ ಅಂತ ಹೇಳಿದ್ರು. ನಂತರ ಅದು ಒಪ್ಪದೇ ಇರುವಾಗ 3 ಎಕರೆ ಒಂದು ಲ್ಯಾಂಡ್ ಅಲ್ಲಿ ರಾಂಪುರ ರಸ್ತೆಗೆ ಹೊಂದ್ಕೊಂಡು ಸುಣಗಾರವ್ರ ಹೊಲ ಹತ್ರ ಅಲ್ಲಿ ಕೂಡ ಮಾಡಿಕೊಡ್ತೀನಿ ಅಂದ್ರು. ಅದು ಒಪ್ಪದೇ ಇದ್ದಾಗ ಅವರಿಗೆ ಅವರ ತೋಟ ಬರ್ತೈತಿ, ಗಡಿಯಾರ ರೋಡಿಗೆ ಹೋಗುವಲ್ಲಿ ಸಿಂದಗಿ ಸರ್ವೆ ನಂಬರ್ದಲ್ಲಿ ಅವ್ರ ತೋಟ ಬರ್ತೈತಿ. ಅಲ್ಲಿ 2 ಎಕರೆ ತಮ್ಮ ಸ್ವಂತ ತೋಟದಲ್ಲಿ NA ಪ್ಲಾಟ್ಗಳನ್ನು ಮಾಡಿ ಹಕ್ಕುಪತ್ರ ವಿತರಿಸಿ ಫ್ರೀಯಾಗಿ ಬಡವರಿಗೆ ನಾನು ನೀಡ್ತೀನಿ ಅನ್ನುವಂಥ ಮಾತನ್ನು ಹೇಳಿದ್ರು. ನಾಲ್ಕನೇದಾಗಿ, ನೀವೇ ಒಂದು 2 ಎಕರೆ ನಿವೇಶನವನ್ನು ತೆಗೆದುಕೊಂಡದ್ದೇ ಆದರೆ ನನ್ನ ವೈಯಕ್ತಿಕವಾಗಿ ನನ್ನ ಒಂದು ಟ್ರಸ್ಟಿಂದ, ನಮ್ಮ ತಂದೆಯವರ ಟ್ರಸ್ಟಿಂದ 30 ಲಕ್ಷ ರೂಪಾಯಿಯನ್ನು ನೀಡ್ತೀನಿ ಅಂತ ಕೂಡ ಹೇಳಿದ್ರು. ಅದರಲ್ಲಿ ನಾಲ್ಕನೇದನ್ನ ಫಲಾನುಭವಿಗಳು ಆಯ್ಕೆ ಮಾಡಿಕೊಂಡ್ರು, ಸಂತಸ ಅದು. ಆದರೆ ವಿರೋಧ ಪಕ್ಷದವ್ರಿಗೆ ಒಂದು ಮಾತು ಹೇಳ್ತೀನಿ, ತಾವು ಕೂಡ ಬಂದ್ರಿ ಈ ಒಂದು ಧರಣಿಯಲ್ಲಿ ಕೂಡ ತಾವು ಕೂಡ ಹೋಗಿ ಮಾತನಾಡಿದ್ರಿ. ನಾನು ಎಲ್ಲರಲ್ಲಿ ಕೇಳ್ತೀನಿ, ಇಲ್ಲಿ ಪಕ್ಷ ಜಾತಿ ಭೇದ ಮರೆತು ಶಾಸಕರು ವೈಯಕ್ತಿಕವಾಗಿ 30 ಲಕ್ಷ ಕೊಟ್ಟಾಗ ತಮ್ಮಿಂದ ಎಷ್ಟು ಕೊಡುಗೆ ಆಯ್ತು ಅನ್ನುವಂಥದ್ದು ತಾವು ಇದುವರೆಗೂ ಕೂಡ ತಿಳಿಸಲಿಲ್ಲ. ಹಾಗೇನೆ ಇನ್ನೊಂದು ಮಾತು ಹೇಳೋಕೆ ಇಚ್ಛೆ ಪಡ್ತೀನಿ ನಾನು, ಇನ್ನೊಂದು ಸಂತೋಷದ ವಿಚಾರ ಹೇಳೋಕೆ ಇಚ್ಛೆ ಪಡ್ತೀನಿ. ನಾ ಎಲ್ಲ ಪತ್ರಿಕಾ ಮಾಧ್ಯಮದ ಮುಖಾಂತರ ಮತದಾರರಿಗೆ ಒಂದು ಸಂತೋಷವಾದಂಥ ವಿಚಾರವನ್ನು ಹೇಳೋಕೆ ಇಚ್ಛೆ ಪಡ್ತೀನಿ. ಏನಪ್ಪಾ ಅಂತಂದ್ರೆ, ಹಲವು ದಿನಗಳಿಂದ ಶಾಸಕರು ಒಂದು ಮಾತು ಹೇಳ್ತಾ ಇದ್ರು, ನಾನು ಯಾವುದೇ ಯೋಜನೆಯನ್ನು ಮಾಡ್ತೀನಪ್ಪ ಅಂತಂದ್ರೂ ಒಂದು ಶಾಶ್ವತವಾಗಿ ಉಳಿಬೇಕು ಜನರಿಗೆ ಅನ್ನುವಂಥ ಯೋಜನೆಗೆ ನಾನು ಕೈ ಹಾಕ್ತಾ ಇದ್ದೀನಿ. ಪ್ರತಿಯೊಂದು ಮತಕ್ಷೇತ್ರದಲ್ಲಿ ನಾನು ಏನೇ ಮಾಡಿದ್ರು ಶಾಶ್ವತವಾಗಿ ಉಳಿಯುವಂಥ ಯೋಜನೆಗೆ ಕೈ ಹಾಕ್ಬೇಕಂತ ನಾನು ಹೋರಾಟ ಮಾಡ್ತೀನಿ. ಹಾಗೇನೆ ಈಗ ಈ ಸಿಂದಗಿ ಮತ್ತು ಕೊಡಂಗಲ್ ರಸ್ತೆ ಹೆದ್ದಾರಿಯ ಒಂದು ವಿಷಯವಾಗಿ ಒಂದು ಮಾತನ್ನು ಹೇಳೋಕೆ ಇಚ್ಛೆ ಪಡ್ತೀನಿ. ಶಾಸಕರು ಆ ರಸ್ತೆಯಲ್ಲಿ ಗುಣಮಟ್ಟ ಮತ್ತು ಅಲ್ಲಿ ಜನರು ದಿನಾಲು ಹೋಗೋಕೆ ಯಾವ ರೀತಿ ಕಷ್ಟ ಪಡ್ತಾರೆ ಅನ್ನುವಂಥದ್ದು ಮನವರಿಕೆ ಶಾಸಕರಲ್ಲಿ ಇತ್ತು. ಅವರು ಶಾಸಕರಾಗಿ ಆಯ್ಕೆಯಾದ ನಂತರನೇ ಇದಕ್ಕೊಂದು ಏನಾದರೂ ಒಂದು ಪರಿಹಾರ, ಶಾಶ್ವತವಾದಂಥ ಒಂದು ಪರಿಹಾರ ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಶಾಸಕರಿದ್ದಾಗ ಆಗಸ್ಟ್ 24/8/2025 ಮಾನ್ಯ ಲೋಕೋಪಯೋಗಿ ಸಚಿವರಾದಂಥ ಸತೀಶಣ್ಣ ಜಾರಕಿಹೊಳಿ ಅವರು ಶಾಸಕರು ಫೋನ್ ಮುಖಾಂತರ ಸಂಪರ್ಕ ಮಾಡಿದ್ರು. ಸಚಿವರನ್ನ ಶಾಸಕರು ಈ ಜೇವರ್ಗಿ ರಸ್ತೆ ಮುಖಾಂತರ ಸಿಂದಗಿಗೆ ಕರೆದುಕೊಂಡು ಬರ್ಬೋದಿತ್ತು. ಆದರೆ ಶಾಸಕರು ನೇರವಾಗಿ ಈ ಗೋಲ್ಗೇರಿ ರಸ್ತೆ ಮುಖಾಂತರ ಶಾಸಕರನ್ನ, ಇದು ಸಚಿವರನ್ನ ಸಿಂದಗಿ ಪಟ್ಟಣಕ್ಕೆ ಕರೆತಂದ್ರು. ನಂತರ ಎಲ್ಲ ಅಲ್ಲಿ ಸಚಿವರು ಕೂಡ ರಸ್ತೆಯನ್ನು ವೀಕ್ಷಣೆ ಮಾಡಿದ್ರು. ಎಷ್ಟು ಹಾಳಾಗಿದೆ ಇದ್ರ ಗುಣಮಟ್ಟ ಅನ್ನೋದು ಎಲ್ಲವನ್ನೂ ನೋಡಿದ್ರು. ಅಧಿಕಾರಿಗಳಿದ್ರು, ಎಲ್ಲವನ್ನು ನೋಡಿಕೊಂಡು ಸಚಿವರು ಮತ್ತು ಶಾಸಕರು ಸಿಂದಗಿ ಪಟ್ಟಣಕ್ಕೆ ಬಂದೆವು ನಾವು. ಶಾಸಕರ ಮನೆಯಲ್ಲಿ ಕುಳಿತಾಗ ಶಾಸಕರು ಒಂದು ಮಾತು ಹೇಳಿದ್ರು, ಸಾಹೇಬ್ರೆ, ನಿಮ್ಮನ್ನು ನಾನು ಬೇರೆ ರಸ್ತೆ ಮುಖಾಂತರ ಸಿಂದಗಿಗೆ ಕರೆ ತರಬೋದಿತ್ತು, ಆದರೆ ನನ್ನ ಜನ ದಿನನಿತ್ಯ ಯಾವ ರೀತಿ ಕಷ್ಟ ಕಾರ್ಪಣ್ಯಗಳನ್ನು ಪಡ್ತಾ ಇದ್ದಾರೆ ಆ ರಸ್ತೆಯಲ್ಲಿ ತಿರುಗಾಡೋದಕ್ಕೋಸ್ಕರ ಅನ್ನುವಂಥದ್ದು ತಮಗೂ ಕೂಡ ಗೊತ್ತಾಗಲಿ, ಮನವರಿಕೆ ಆಗಲಿ ಅನ್ನುವಂಥ ನಿಟ್ಟಿನಲ್ಲಿ ನಾ ಈ ರಸ್ತೆಯ ಮುಖಾಂತರ ನಾ ತಮ್ಮನ್ನು ಕರೆದುಕೊಂಡು ಬಂದಿದ್ದೀನಿ ಅನ್ನುವಂಥ ಮಾತನ್ನು ಶಾಸಕರು ಹೇಳಿದ್ರು. ಸಂತೋಷಪಟ್ಟರು ಸತೀಶಣ್ಣ ಜಾರಕಿಹೊಳಿ ಅವರು, ಸಂತೋಷಪಟ್ಟರು. ಅಶೋಕ್ ಅವರೇ, ನೀವು ಜನರ ಪರವಾಗಿ ಈ ಒಂದು ಕೆಲಸ ಮಾಡಿದ್ದೀರಿ, ನಾ ಇದರಿಂದ ಯಾವುದೇ ಒಂದು ಇದು ತಿಳ್ಕೊಳ್ಳಲ್ಲ. ಆದರೂ ಈಗೇನು ನೀವು ನಿಮ್ಮಲ್ಲಿ ಒಂದು ನೋವು ಐತಿ, ಈ ನೋವನ್ನು ನಾನು ಆದಷ್ಟು ಬೇಗನೆ ಹೋಗಲಾಡಿಸ್ತೀನಿ ಅನ್ನುವಂಥ ಮಾತನ್ನು ಕೂಡ ಸಚಿವರು ಅವತ್ತಿನ ದಿನ ಭರವಸೆಯನ್ನು ಕೊಟ್ಟರು. ಅವತ್ತಿನ ದಿನ 24 ಆಗಸ್ಟ್ ಸಚಿವರು ಬಂದಾಗ ಸಚಿವರು ವೀಕ್ಷಣೆ ಮಾಡಿದ್ದು. ತಮ್ಮ ಗಮನಕ್ಕೆ ನಾನು ಹೇಳ್ತೀನಿ, ಸಚಿವರು ಬಂದು ಆ ರಸ್ತೆಯನ್ನು ವೀಕ್ಷಣೆ ಮಾಡಿ ಹೋದ್ರು ಅಂತ ಹೇಳಿದೆ ಅಲ್ಲ, ನಾನು ಬರೀ ಬಾಯಿ ಮಾತಿನಿಂದ ಹೇಳ್ತಾ ಇಲ್ಲ. ಸಚಿವರು ಬಂದು ಅವತ್ತು ಎಲ್ಲ ಅಲ್ಲಿದ್ದಂತ ಜನ ಇದ್ರು, ಆ ರಸ್ತೆ ಮುಖಾಂತರ ತಿರುಗಾಡೋದು ದಿನಾಲು ಹೋಗ್ತಾ ಇರುವಂತ ಜನರು ಇದ್ರು, ಎಲ್ಲರೂ ಅವರ ಮಧ್ಯದಲ್ಲಿ ಆ ರಸ್ತೆಯನ್ನು ವೀಕ್ಷಣೆ ಕೂಡ ಸಚಿವರು ಮಾಡಿದ್ರು. ಮಾಡಿದ ನಂತರ ಶಾಸಕರಲ್ಲಿ ಈ ಭರವಸೆಯನ್ನು ಹೇಳಿದ್ರು, ನಾನು ಇದಕ್ಕೆ ಶೀಘ್ರವಾಗಿ ಒಂದು ಶಾಶ್ವತ ಪರಿಹಾರವನ್ನು ನೀಡ್ತೀನಿ ಅಂತ ಶಾಸಕರಿಗೆ ಭರವಸೆಯನ್ನು ಕೊಟ್ಟರು. ನಂತರ ಶಾಸಕರು ಕೂಡ ದಿನಾಂಕ 9/9/2025 ಮಾನ್ಯ ಲೋಕೋಪಯೋಗಿ ಸಚಿವರಾದಂತಹ ಸತೀಶಣ್ಣ ಜಾರಕಿಹೊಳಿ ಅವರ ಗಮನಕ್ಕೆ ತಂದು ಅವರಿಗೆ ಕೂಡ ಈ ಒಂದು ರಸ್ತೆ ವಿಚಾರವಾಗಿ 15 ಕಿಲೋಮೀಟರ್ ರಸ್ತೆ, 15 ಕಿಲೋಮೀಟರ್ ರಸ್ತೆ ಸುಮಾರು 29 ಕೋಟಿ ಅನುದಾನವನ್ನು ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಚಿವರಿಗೂ ಕೂಡ ಒಂದು ಪ್ರಸ್ತಾವನೆಯನ್ನು ಶಾಸಕರು ಮಂಡಿಸಿದರು. ನಂತರ ಸಚಿವರು ಕೂಡ ಇದಕ್ಕೆ ಒಳ್ಳೆಯ ಒಂದು ಭರವಸೆಯನ್ನು ನೀಡಿದ್ರು. ಅದ ನಂತರ ಶಾಸಕರು ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆಯ ಮುಖ್ಯ ಯೋಜನಾಧಿಕಾರಿಗಳಲ್ಲಿ ಕೂಡ ಈ ಒಂದು ರಸ್ತೆ ವಿಚಾರವಾಗಿ ಪ್ರಸ್ತಾವನೆ ಕೊಟ್ಟರು. ಅಲ್ಲಿ ಕೂಡ ಹೇಳಿದ್ರು, ಈ ಒಂದು ರಸ್ತೆ ನನ್ನ ಜನ ಪಡ್ತಾ ಇರುವಂತ ಕಷ್ಟ ಮತ್ತು ಇದಕ್ಕೊಂದು ಶಾಶ್ವತವಾಗಿ ಒಂದು ಪರಿಹಾರ ಕಲ್ಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸುಮಾರು 29 ಕೋಟಿ ರೂಪಾಯಿ ಈ ಒಂದು ಪ್ರಸ್ತಾವನೆಯನ್ನ ಶಾಸಕರು ಕೂಡ ಮುಖ್ಯ ಯೋಜನಾಧಿಕಾರಿಗಳಿಗೆ ಸಲ್ಲಿಸಿದ್ರು. ಅವರಿಂದ ಕೂಡ ಭರವಸೆ ಬಂತು. ಇನ್ನೇನು ಈ ಜನ ಇಷ್ಟು ವರ್ಷ ಹಲವು ವರ್ಷಗಳಿಂದ ನೆನಗುದಿಗೆ ಬಿದ್ದಂತ ರಸ್ತೆ ಅದು. ಆ ರಸ್ತೆ ಇನ್ನು ಜನ ಆ ರಸ್ತೆಯಲ್ಲಿ ಒಂದು ಸಂತೋಷದಿಂದ ಸಂಚಾರ ಮಾಡ್ತಾರೆ ಅನ್ನುವಂಥ ಸಂತೋಷ ಶಾಸಕರಲ್ಲಿ, ನಮ್ಮಲ್ಲಿ, ನಮ್ಮ ಪಕ್ಷದ ಮುಖಂಡರಲ್ಲಿ ಕೂಡ ಇದೆ. ಈಗಾಗಲೇ ಹೇಳ್ತಾ ಇದ್ದೀನಿ, ಇನ್ನು ಹಲವು ತಿಂಗಳಲ್ಲಿ ಆ ರಸ್ತೆ ಪ್ರಾರಂಭ ಆಗ್ತೈತಿ ಅನ್ನುವಂಥ ಒಂದು ಸಂತೋಷ ನಮ್ಮಲ್ಲಿ ಶಾಸಕರಲ್ಲಿ ಕೂಡ ಇದೆ. ಆದ್ರೆ ನನಗೆ ಒಂದು ವಿಚಿತ್ರ ಒಂದು ಏನ್ ಮಾತು ಹೇಳ್ಬೇಕಪ್ಪ ಅಂತಂದ್ರ, ವಿರೋಧ ಪಕ್ಷ ಈ ಯಾವುದೇ ಒಂದು ಕೆಲಸ ಒಂದು ಶಾಶ್ವತವಾದಂಥ ಯೋಜನೆಯನ್ನು ತಾಲೂಕಿಗೆ ನೀಡ್ತಾ ಇರುವಾಗ ಸಂತೋಷ ಆಗದೇ ಇದ್ರು ಆಗ್ತದೋ ಇಲ್ಲೋ ನನಗೆ ಗೊತ್ತಿಲ್ಲ, ಆಗದೇ ಇದ್ರು ಇದೊಂದು ಯೋಜನೆ ಮತದಾರರಿಗೆ ಮೂಡ್ತೈತಿ ಅನ್ನುವಂಥ ಒಂದು ಹೇಳಿಕೆ ಕೂಡ ಅವರಿಂದ ಬರಬೇಕಾಗಿತ್ತು. ಯಾವುದೇ ರೀತಿಯಾಗಿನೂ ಕೂಡ ಬಂದಿಲ್ಲ ಇನ್ನೂವರೆಗೂ. ಆದ್ರೆ ಇವತ್ತು ನನಗೆ ಒಂದು ಹಾಸ್ಯಾಸ್ಪದವಾದಂಥ ಒಂದು ಅಂಶ ಇವತ್ತಿನ ದಿನ ನನ್ನ ಬೆಳಕಿಗೆ ಬಂತು. ಏನಪ್ಪಾ ಅಂತಂದ್ರ, ಈಗಾಗಲೇ ಬಿಜೆಪಿ ಸಿಂದಗಿ ಮಂಡಳ ವತಿಯಿಂದ ರಸ್ತೆ ತಡೆ ಚಳವಳಿ ಏನೋ ನನಗೆ ಗೊತ್ತಿಲ್ಲ. ನಾನು ನಿಮ್ಗೆ ಇಲ್ಲಿವರೆಗೆ ವಿವರಿಸಿ ಹೇಳಿದ್ದಂತೆ ಯಾವುದು 24/8/2025ರಿಂದ ಸುಮಾರು 9/9/2025ರವರೆಗೆ ಏನೇನು ನಡೀತು ಅನ್ನುವಂಥ ಅಂಶ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಸಚಿವರು ಬಂದರು, ಸಚಿವರು ವೀಕ್ಷಣೆ ಮಾಡಿದ್ರು, ಸಚಿವರು ಕೂಡ ಅದೊಂದು ಮಾಡಿ ಕೊಡ್ತೀನಿ ಅನ್ನುವಂಥ ಭರವಸೆ ನೀಡಿದ್ರು. ನಂತರ ಲೋಕೋಪಯೋಗಿ ಸಚಿವರಿಗೂ ಶಾಸಕರು ಪ್ರಸ್ತಾವನೆ ಕೊಟ್ಟರು, 29 ಕೋಟಿ ರೂಪಾಯಿ ಈ ಒಂದು ಯೋಜನೆ ಪ್ರಸ್ತಾವನೆ ಕೊಟ್ಟರು. ನಂತರ ಹೆದ್ದಾರಿ, ನಂತರ ಶಾಸಕರು ರಾಜ್ಯ ಹೆದ್ದಾರಿ ಅಭಿವೃದ್ಧಿ ಯೋಜನೆಯ ಮುಖ್ಯ ಯೋಜನಾಧಿಕಾರಿಗಳು ಕೂಡ ಕೊಟ್ಟಂತ ಪ್ರಸ್ತಾವನೆಯನ್ನು ಕೂಡ ತಮ್ಮ ಮುಂದೆ ಇಟ್ಟೆ ನಾನು. ಇದನ್ನೆಲ್ಲ ಗಮನಿಸಿದಂತ ವಿರೋಧ ಪಕ್ಷ ಸುಮ್ಮನೆ ಕೂಡ್ಲಿಲ್ಲ. ಅವರು ಕೆಲಸ ಆಗ್ತೈತಪ್ಪ ನಮ್ಮಿಂದ ಆಗಿಲ್ಲ ಅಂತ ಯೋಚನೆಯನ್ನು ಕೂಡ ಮಾಡಿಲ್ಲ. ಈ ಒಂದು ಮಂಡಲ ವತಿಯಿಂದ, ಬಿಜೆಪಿ ಮಂಡಲ ವತಿಯಿಂದ ರಸ್ತೆ ತಡೆ ಚಳವಳಿ ಮಾಡ್ತೀವಿ ಅನ್ನುವಂಥ ಅಂಶ ನಾನು ಇವತ್ತಿನ ದಿನ ನಾನು ನೋಡಿದೆ. ನಾನು ಒಂದು ಮಾತು ಕೇಳ್ತೀನಿ, ನಾನು ಮಂಡಳ ವತಿಯಿಂದ ನೀವು ರಸ್ತೆ ತಡೆಯರಿ ಮಾಡ್ರಿ, ಏನಾದರೂ ಮಾಡ್ರಿ, ಬೇಡ ಅಂತ ಹೇಳಲ್ಲ. ಈಗ ಇದ್ದಂತ ನಾವು ಶಾಸಕರಾಗಿ ಅಶೋಕಣ್ಣ ಮನಗೂಳಿಯವರ ಆಯ್ಕೆಯಾಗಿದ್ದು 2 ವರ್ಷ. ಹಿಂದೆ ಅಧಿಕಾರ ಇದ್ದಂಥದ್ದು ನಿಮ್ಮದೇ ಅಧಿಕಾರ. ಸುಮಾರು 12 ವರ್ಷ ಈ ತಾಲೂಕಿನಲ್ಲಿ ಅನುಭವಿಸಿದ್ದ ಬಿಜೆಪಿ ಪಕ್ಷದ ಅಧಿಕಾರ ಅನುಭವಿಸಿದ್ದೀರಿ ನೀವು. ಆವತ್ತಿನ ದಿನ ಈ ಒಂದು ರಸ್ತೆಯಲ್ಲಿ ನೀವು ದಿನಾಲು ಹೋಗ್ತಿದ್ರಿ, ಮಂಡಲ ಅಧ್ಯಕ್ಷರು ನೀವು ದಿನಾಲು ಇದೇ ರಸ್ತೆ ಮುಖಾಂತರ ನಿಮ್ಮ ಮನೆಗೆ ಹೋಗ್ತಿದ್ರಿ, ಇದೇ ರಸ್ತೆ ಮುಖಾಂತರ ನಿಮ್ಮ ಊರಿಗೆ ಹೋಗ್ತಿದ್ರಿ. ಆಗ ನಿಮ್ಮ ಕಣ್ಣಿಗೆ ಈ ರಸ್ತೆ ಯಾಕೆ ಕಾಣಲಿಲ್ಲ? ಆಗ ಯಾಕೆ ನೀವು ಹೋರಾಟ ಮಾಡ್ತೀನಿ ಈ ರಸ್ತೆ ಅಂತ ಯಾಕೆ ಹೋರಾಟ ಮಾಡಲಿಲ್ಲ? ಆಗ ಜನ ಕಾಣಲಿಲ್ಲ, ವೃದ್ಧ ತಾಯಂದಿರು ಕಾಣಲಿಲ್ಲ, ಮಕ್ಕಳು ಕಾಣಲಿಲ್ಲ, ಬಸ್ಗಳು ಹೇಗೆ ಸಂಚಾರ ಮಾಡೋಕು ಈ ರಸ್ತೆಯಲ್ಲಿ ಅನ್ನುವಂಥ ಒಂದು ಸಣ್ಣ ಅಂಶ ಕೂಡ ನಿಮಗೆ ಯಾಕೆ ಗಮನಕ್ಕೆ ಬರಲಿಲ್ಲ 12 ವರ್ಷ? ಈಗಾಗಲೇ ನಮ್ಮ ಶಾಸಕರು ನಿಮ್ಮ ಕಣ್ಣಿಗಂತೂ ಕಾಣಲಿಲ್ಲ, ನಿಮ್ಮ ಗಮನಕ್ಕಂತೂ ಬರಲಿಲ್ಲ. ಮಾನ್ಯ ಶಾಸಕರಂತ ಅಶೋಕಣ್ಣ ಮನುಗೂಳಿ ಅವರು ಇದಕ್ಕೆ ಒಂದು ಮುತುವರ್ಜಿ ವಹಿಸಿ ಈ ಎಲ್ಲವನ್ನು ಸಚಿವರಾದಿಯಾಗಿ ಮುಖ್ಯ ಯೋಜನಾಧಿಕಾರಿ ಎಲ್ಲ ಸಂಪರ್ಕಕ್ಕೆ ಬಂದು 29 ಕೋಟಿಯ ಒಂದು ಪ್ರಸ್ತಾವನೆಯನ್ನು ಸಲ್ಲಿಸಿ ಇನ್ನೇನು ಹಲವು ತಿಂಗಳಲ್ಲಿ ಈಗ ಆ ರಸ್ತೆ ಪ್ರಾರಂಭ ಆಗುವಂತ ಹಂತಕ್ಕೆ ಬಂದು ನಿಲ್ತೈತಿ ಅನ್ನುವಂಥ ಮಟ್ಟದಾಗ ಹೋರಾಟ ಮಾಡ್ತೀನಿ ಅಂತ ಹೇಳ್ತೀರಿ.
ಇದರ ಉದ್ದೇಶ ಏನು? ನೀವು ಕ್ರೆಡಿಟ್ ತಗೋಬೇಕಾಗಿತ್ತಪ್ಪ ಅಂತಂದ್ರ ನಿಮಗಿದ್ದಂತ ಅಧಿಕಾರ ಸಂದರ್ಭದಲ್ಲಿ, ನೀವು ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಈ ರಸ್ತೆಯನ್ನು ಮಾಡಿ ಕ್ರೆಡಿಟ್ ತೊಗೊಳಕ್ಕೆ ಅವಕಾಶ ಇತ್ತು. ಆಗ ಯಾಕೆ ನೀವು ಮಾಡಲಿಲ್ಲ? ಈಗ ವ್ಯರ್ಥವಾಗಿ ಒಂದು ಹೋರಾಟ ಮಾಡಿ ಕ್ರೆಡಿಟ್ ತೊಗೊಳಕ್ ಹೋಗ್ತೀರಪ್ಪ ಅಂತಂದ್ರೆ ನೀವು ಎಷ್ಟು ಸಣ್ಣತನಕ್ಕೆ ಇಳಿತಾ ಇದ್ದೀರಿ ಅನ್ನುವಂಥ ಮಾತನ್ನು ಕೂಡ ನಾನು ಇದು ಪತ್ರಿಕಾಗೋಷ್ಠಿ ಮುಖಾಂತರ ಕೇಳೋಕೆ ಇಚ್ಛೆ ಪಡ್ತೇನೆ. ಹಾಗೇನೆ ಇನ್ನೊಂದು ಮಾತು ಹೇಳ್ತೀನಿ ನಾನು. ಈಗಾಗಲೇ ಮಂಡಳ ಅಧ್ಯಕ್ಷರಿಗೆ ಒಂದು ಮಾತು ಕೇಳ್ತೀನಿ ನಾನು. ನಿಮ್ಮಲ್ಲಿ ನಿಮ್ಮ ತಾತವರು ಕೂಡ ಜಿಲ್ಲಾ ಪಂಚಾಯತ್ ಸದಸ್ಯರಿದ್ದರು, ಮತ್ತೆ ತಂದೆಯವರು ಕೂಡ ಜಿಲ್ಲಾ ಪಂಚಾಯತ್ ಸದಸ್ಯರಿದ್ದರು, ತಾಯಿಯವರು ಕೂಡ ಜಿಲ್ಲಾ ಸದಸ್ಯರಿದ್ದರು. ನಾನು ಆಗಿ ಹೋದಂಥ ಹಿರಿಯರ ಬಗ್ಗೆ ನಾನು ಏನು ಮಾತಾಡೋಕೆ ಇಚ್ಛೆ ಪಡಲ್ಲ. ಯಾಕೆಪ್ಪ ಅಂತಂದ್ರೆ ಅಷ್ಟು ಸಣ್ಣತನ ನಾನು ಕಲ್ತು ಬಂದಿಲ್ಲ, ಕಲಿಯೋದು ಇಲ್ಲ. ನಾನು ಹಿಂದಿನ ನಿಮ್ಮ ಜಿಲ್ಲಾ ಪಂಚಾಯತಿ ಅವಧಿಯಲ್ಲಿ ನೀವೇ ಸಂಚರಿಸ್ತಿದ್ರಿ, ಕ್ಷೇತ್ರದಲ್ಲಿ ನೀವೇ ಸಂಚರಿಸ್ತಿದ್ರಿ, ಕೆಲಸ ಕಾರ್ಪಣ್ಯಗಳು ನೀವೇ ಮಾಡ್ತೀರಿ ಅಂತ ಹೇಳ್ತಿದ್ರಿ. ನಿಮ್ಮ ಅವಧಿಯಲ್ಲಿ ಒಂದು ಜನರಿಗೆ ಮನ್ನಣೆ ಪಡೆಯುವಂತ ಒಂದು ಸಣ್ಣ ಕೆಲಸ ಆದರೂ ನೀವು ಪತ್ರಿಕಾಗೋಷ್ಠಿ ಮುಖಾಂತರ ಯಾಕೆ ತಿಳಿಸ್ಲಿಲ್ಲ ಇನ್ನೂವರೆಗೂ? ಒಂದು ಮಾತು ಹೇಳ್ತೀನಿ, ಯಾವಾಗಲೂ ಇನ್ನೊಬ್ಬರ ಕಡೆ ಬಟ್ ಮಾಡುವ ತೋರಿಸುವಂತ ನಾವು ನಮ್ಮ ಅಧಿಕಾರದಲ್ಲಿ ನಾವು ಇದ್ದಾಗ ಏನು ಮಾಡಿ ಅನ್ನುವಂಥದ್ದು ಕೂಡ ಜನರಿಗೆ ತಿಳಿಸಬೇಕಾಗಿರ್ತದ್ದು ಮುಖ್ಯ ಅಂಶ ಅನ್ನುವಂಥ ಮಾತನ್ನು ನಾನು ಹೇಳ್ತೀನಿ. ಹಾಗೇನೆ ಹಿಂದೆ ಮಾಜಿ ಶಾಸಕರು ಕೂಡ ಒಂದು ಸಂದರ್ಭದಲ್ಲಿ ಹೇಳ್ತಾರೆ, ಎಲ್ಲಿ ಎಲ್ಲಿ ಕೆಲಸಗಳು ಆಗ್ತಾ ಇಲ್ಲ ಸಿಂದಗಿಯಲ್ಲಿ, ಅಲ್ಲಿ ನನಗೆ ಊಟಕ್ಕೆ ಕರೀರಿ, ಅಲ್ಲಿ ಕೂಡ ರೋಡ್ಗಳು ಆಗ್ತಾವೆ ಈಗ ಅನ್ನುವಂಥ ಮಾತನ್ನು ಹೇಳ್ತಾರೆ. ನಾನು ಮಾಜಿ ಶಾಸಕರ ಒಂದು ಮಾತು ಕೇಳ್ತೀನಿ, ನೀವೇನು ಈ ಮಾತನ್ನು ಜನರಿಗೆ ಹೇಳ್ತಾ ಇದ್ದೀರಲ್ಲ, ನೀವು ಊಟಕ್ಕೆ ಹೋಗ್ತಾ ಇರೋ ರಸ್ತೆ ನೀವು ಹಿಂದೆ ಅಧಿಕಾರದಲ್ಲಿ ಇದ್ದಾಗ ಕೂಡ ಹಾಗೆ ಇತ್ತು. ಇನ್ನೊಬ್ರು ಶಾಸಕರಾದಾಗ ಮಾಡ್ತೀರಿ ಅಂತ ಹೇಳ್ತೀರಪ್ಪ ಅಂತಂದ್ರೆ ಶಾಶ್ವತವಾಗಿ ನೀವು ವಿರೋಧ ಪಕ್ಷದಲ್ಲಿ ಕುಳಿತುಕೊಂಡು ಸಂಚಾರ ಮಾಡಿದ್ರೆ ರಸ್ತೆಗಳು ಆಗ್ತಾವಪ್ಪ ಅಂದ್ರೆ ಜನ ನಿಮ್ಮನ್ನು ಶಾಶ್ವತವಾಗಿ ವಿರೋಧ ಪಕ್ಷದಲ್ಲಿ ಯಾಕೆ ಕೂಡಿಸಬಾರದು ಅನ್ನೋ ಯೋಚನೆ ಕೂಡ ಜನರಲ್ಲಿ ಮೂಡ್ತೈತೆ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳೋಕೆ ಇಚ್ಛೆಪಡ್ತೀನಿ. ಹಾಗೇನೆ ಇನ್ನೊಂದು ಅಂಶ ಹೇಳ್ತೀನಿ ನಾನು ವಿರೋಧ ಪಕ್ಷದವರಲ್ಲಿ, ಈಗ ನೀವು ಹೋರಾಟ ಮಾಡ್ತೀನಿ, ಶಾಸಕರು ಮಾಡ್ತಂತ ಕೆಲಸಗಳನ್ನೆಲ್ಲ ನೋಡ್ಕೊಂಡು ಇನ್ನೇನು ಆಗ್ತೈತಿ ಅನ್ನುವಂಥದ್ದಾಗ ನಾವು ಹೋರಾಟ ಮಾಡಿದೆವು ಅನ್ನುವಂಥ ಮಾತನ್ನು ಹೇಳ್ತೀನಿ. ಇದು ಯಾವುದನ್ನು ಕೂಡ ಜನ ಮನ್ನಣೆ ಕೊಡುವುದಿಲ್ಲ. ನಾನು ಕೂಡ ನನ್ನ ಮತದ ನನ್ನ ಸಮಸ್ತ ಸಿಂದಗಿ ತಾಲೂಕಿಗೆ ಬರ್ತಕ್ಕಂಥ ಎಲ್ಲ ಮತದಾರರಲ್ಲಿ ಒಂದು ವಿನಂತಿ ಮಾಡ್ಕೋತೀನಿ ಕೈ ಮುಗಿದು, ಇಂಥ ಎಲ್ಲ ನಾಟಕಗಳನ್ನ ತೆರೆ ಎಳೆಯುವಂತ ಕೆಲಸ ಮತದಾರರು ಮಾಡ್ಬೇಕಾಗ್ತೈತಿ. ಯಾಕಪ್ಪ ಅಂತಂದ್ರ ಎಲ್ಲ ಒಂದು ಹೋರಾಟ ಮಾಡಿ ಎಲ್ಲ ಎಲ್ಲಿ ಸಂಪರ್ಕ ಮಾಡಬೇಕು, ಎಲ್ಲಿ ಹೋಗ್ಬೇಕು, ಈ ಅಂಶ ಎಲ್ಲಿಂದ ತರಬೇಕು ಅನುದಾನ ಅನ್ನುವಂಥ ನಿಟ್ಟಿನಲ್ಲಿ ಶಾಸಕರು ಕೊನೆಯದಲ್ಲಿ ಬಂದ ಹಂತಕ್ಕಿದ್ದಾಗ ನಾವು ಹೋರಾಟ ಮಾಡಿದೆವು, ಅದಕ್ಕೆ ಮಾಡಿದ್ರು ಅನ್ನುವಂಥ ಮಾತು ಹೇಳ್ತಿರಲ್ಲ, ಇದು ನಿಜವಾಗಲೂ ಅಪಹಾಸ್ಯಕ್ಕೆ ಈಡಾಗ್ತೀರಿ ನೀವು, ನಗೆಪಾಟಲ್ ಆಗ್ತೀರಿ ನೀವು ಅಂತ ಹೇಳಿ ವಿರೋಧ ಪಕ್ಷಕ್ಕೆ ನಾನು ಹೇಳೋಕೆ ಇಚ್ಛೆ ಪಡ್ತೀನಿ. ಹಾಗೇನೆ ಮಾನ್ಯ ಶಾಸಕರು ಕೂಡ ನಾ ಹೇಳ್ತೀನಿ, ಶಾಸಕರ ಬಗ್ಗೆ ಕೂಡ ಈ ಎಲ್ಲ ಅಂಕು ಡೊಂಕು ನಾಟಕ ಇವ್ಯಾವುಗಳನ್ನು ಕೂಡ ನಮ್ಮ ಶಾಸಕರು ಈ 5 ವರ್ಷ ಗಣನೆಗೆ ನಾನು ತೆಗೆದುಕೊಳ್ಳೋದಿಲ್ಲ. ನಂದೇನೇ ಇದ್ರೂ ಜನರಿಗೆ ಒಂದು ಕಾರ್ಯ ನೀಡಬೇಕು, ಒಳ್ಳೆ ಕಾರ್ಯ ನೀಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕ್ತೀನಿ ಅಂತ ಹೇಳ್ತಾ ಇದ್ದಾರೆ. ಹಾಗೇನೆ ನಿನ್ನೆ ದಿನ ನಾವು ನೋಡಿದ್ವಿ, ಹಿಕ್ಕುಣಗುತ್ತಿಯಲ್ಲಿ.
ಮೊರಾರ್ಜಿ ಶಾಲಾ ಕಟ್ಟಡಕ್ಕೆ 16 ಕೋಟಿ ಹಾಗೂ ಮೊರಾರ್ಜಿ ವಸತಿ ನಿಲಯಕ್ಕೆ 8.57 ಕೋಟಿ. ಈ ಎಲ್ಲ ಕೆಲಸಗಳನ್ನು ಹಿಂದೆ ಇದ್ದಂಥ ಅಧಿಕಾರದಲ್ಲಿ ಇದ್ದಂಥ ಶಾಸಕರಿರ್ಬೋದು, ಮಂಡಲ ಅಧ್ಯಕ್ಷರು ತಾವುಗಳು ಆ ಪಕ್ಷದಲ್ಲಿ ಇದ್ರಿ, ನಿಮ್ಗಳಿಂದ ಏನೂ ಮಾಡೋಕ್ಕಾಗಿಲ್ಲ 12 ವರ್ಷ. ಈಗ ನಮ್ಮ ಶಾಸಕರು ಮಾಡ್ತಾ ಇದ್ದಾರೆ. ದಯವಿಟ್ಟು ಅದನ್ನು ವೀಕ್ಷಣೆ ಮಾಡಿ. ಸುಮ್ಮನೆ ನೀವು ಯಾವುದೇ ಒಂದು ತಪ್ಪುಗಳನ್ನು ಹೇಳ್ತಾ ಜನರಿಗೆ ನಾವು ಏನಾದರೂ ಆ ರೀತಿ ಈ ರೀತಿ ಹೇಳಿಕೆಗಳನ್ನು ನೀಡಿ ಜನರ ಮನಸ್ಸನ್ನು ಮೂಡ್ತೀವಿ ಅಂತ ಏನಾದರೂ ನೀವು ತಿಳ್ಕೊಂಡಿದ್ರೆ ನಿಜವಾಗ್ಲೂ ನೀವು ನಗೆಪಾಟ್ಲಿಗೀಡಾಗೋದು ಶತಸಿದ್ಧ ಅನ್ನುವಂಥ ಮಾತನ್ನು ನಾನು ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಸೋಕೆ ಇಚ್ಛೆ ಪಡ್ತೀನಿ.